ವಂದನೆಗಳು ಸಲ್ಲಿಸುತ್ತಾ, ಇವತ್ತ ಬಂದ ಉದ್ದೇಶ ಅಂದ್ರೆ ಆ, ನಿಮ್ದು ವಿದ್ಯುತ್ ಪ್ರಸರಣ ನಿಗಮದ ಸಹಕಾರ ಸಂಘದ ಒಂದು ಚುನಾವಣೆ. ಯಾಕಂದ್ರೆ ದೇಶದಲ್ಲೇ ಒಂದೇ ಉಳಿದದ ಅನ್ಸುತ್ತೆ. ಹಾ, ಐದು ಐದು ಮಾಡಿದ್ರು, ಅದ್ರ ಒಂದು ಉಳಿದದ.
ಒಂದ ಒಂದು.
ಆ, ಒಂದು ಐತಿಹಾಸಿಕ ಅನ್ಬೋದು ಇದು. ನಮ್ಮ ದೇಶದಲ್ಲಿ ಒಂದು ಐ- ಐತಿಹಾಸಿಕವಾದಂತಹ ಒಂದು ಕೋಆಪರೇಟಿವ್ ಒಂದು ಸಂಸ್ಥೆ. ಈ ಸಂಸ್ಥೆಯ ಚುನಾವಣೆ ಇವತ್ತ ಆ, ಇಡೀ ನಮ್ಮ ತಾಲೂಕು ನೋಡ ನೋಡುವಂಥದ್ದು, ತಾಲೂಕು ಕಾತುರದಿಂದ ಆ, ಕಾಯುವಂಥದ್ದು. ಮತ್ತೆ ಇಡೀ ಇದು ನಮ್ಮ ಸಿ ಎಂ ಆಗಲಿ, ಡಿ ಸಿ ಎಂ ಆಗಲಿ, ಇವರೆಲ್ಲರ ಕಡೆ ಒಂದು ಡಿಸ್ಕಸ್ ಆಗಿದಂತ ಹಾ ಎಲ್ಲಾರು ಒಂದು ನೋಡಾಕ್ತಾರೆ ಏನಾಗ್ತದೆ ರಿಸಲ್ಟ್. ಯಾಕಂದ್ರೆ ಇನಿಷಿಯಲಿ ಶುರು ಆದಾಗ ಒಂದು ಬ್ಯಾರೆ ಏನೇ ಇರ್ತದೆ, ಆ, ಈಗ ಒಂದು ಬ್ಯಾರೆನ ಆತು. ಯಾಕಂದ್ರ ಪರ ಹಿಡ್ಯಾಕ್ ಬಂದವ್ರ ನಾಗರ ನಾವು ಕಂಡ ಹಾಕಂಗ ಆಗ್ಯದ. ಆದ್ರೂ ಇದೊಂದ ಏನದ, ಇದ್ರೊಳಗ ತಪ್ಪ ನಮಗೂ ಅನ್ಸುತ್ತೆ, ಎಲ್ಲಪ್ಪ ನಾವು ನೋಡಿದಾಗ ಇಲ್ಲ ಎಲ್ಲಾ ಸರಿಯಾಗಿ ಹೊಂಟದ, ಸುಮ್ಮನೆ ಬರುದು ಬೇಡ. ಯಾಕಂದ್ರೆ ಮತ್ ನಾವು ಬರುದು ಮತ್ತೇನಾರ ತಪ್ಪ ಸರಿಯಾಗಿ ಹೋದುವಾಗ ಮತ್ತೆ ಯಾಕೆ ಅದನ್ನ ಇದ್ ಮಾಡುದು ಅಂತಿತ್ತು. ಆದ್ರೂ ಮೊನ್ನೆ ಹೇಳಿದ್ನ, ನಮ್ಗೆ ಏನಾರ ಕ- ಬಂದ್ ಬಾ ಭಾಷಣ ಮಾಡೋದು ಒಂದ್ ಮಾಡ್ತೀವಿ, ಬರ್ತೀವಿ. ಯಾಕಂದ್ರ ರಮೇಶ್ ಅಣ್ಣ ಅವರು ಎಲ್ಲ ಹೇಳ್ತಾರ, ಕತ್ತಿ ಸಾಹೇಬ್ರ ಎಲ್ಲಾರು ಹೇಳ್ತಾರ, ಏನ್ ಗೋಕಾಕದಾಗ ಏನೇನ್ ನಡೀತು ಅನ್ನೋದ ಯಾಕ ನಮ್ಗಿಂತ ಹೆಚ್ಚಿನ ಗೊತ್ತದ. ಯಾಕಂದ್ರ ಅವರು ಮೂವತ್ತು ವರ್ಷದಿಂದ ರಾಜಕಾರಣ ಮಾಡತ್ತಾರ, ಮತ್ತೆ ಎಷ್ಟೋ ಸರಿದ ಅವ್ರ ಇದಾವ್ರು ಅದಾರ. ಈಗ ಅದ ಅದೆಲ್ಲ ಬ್ಯಾಂಕ್ ಯಾವ್ದು ನಮ್ದು ಯಾವ್ದು ಹ್ಮ್ ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗ ಆ, ಎಲ್ಲಾನು ಅವರು ಅದು ಇದ್ರು, ಅವ್ರದ ಸಹಕಾರನೂ ಅವಾಗಿತ್ತು. ಎಲ್ಲಾ ರಾಜಕಾರಣ ಅವ್ರಿಗೆ ಗೊತ್ತದ. ಆ, ಅದು ಎಲ್ಲ ಹೇಳತ್ತಾರ. ಅದನ್ನು ಕೆಲವೊಂದು ವಿಚಾರಗಳನ್ನ ಅವ್ರು ಹೇಳೋದ್ ನೋಡ್ರೆ ಆ, ಹುಕ್ಕೇರಿ ಜನರ ಒಮ್ಮೊಮ್ಮೆ ನಂಬುದಿಲ್ಲ. ಹೌದಪ್ಪ, ಹಿಂಗೂ ಐತೆ ಗೋಕಾಕ್ನಾಗ, ಹಿಂಗೂ ಆಗಿತ್ತೇನ. ಮತ್ತ ಈ ಹೊಸ ಯುವಕರಿಗೆ ಎಲ್ಲ ಆಗಿದ್ದು ಒಂದ್ ಇಪ್ಪತ್ತು ವರ್ಷಗಳ ಹಿಂದಿನದ, ಈಗಿನ ಮೂವತ್ತು ನಲ್ವತ್ತು ವರ್ಷ ಹುಡುಗರಿಗೆ ಗೊತ್ತಿಲ್ಲ. ಹ್ಮ್, ಇದೆಲ್ಲ ಗೊತ್ತಿಲ್ಲ, ಏನ್ ನಡೀತು, ಏನಾತು, ಅವಾಗ ಹೆಂಗಾತು, ಏನಾತು, ಇದೆಲ್ಲಾನು ಗೊತ್ತಿಲ್ಲ. ಅದಕ್ಕ ನಾವೊಂದ್ ಸ್ವಲ್ಪ ಹೇಳಿದ್ರೆ ಹೌದಪ್ಪ ಹಿಂಗಾಗಿತ್ತು ಅನ್ಬೋದು. ಅದೊಂದು.